ವೀಕ್ಷಕರೇ, ಕರುನಾಡು ಪಯಣ ಚಾನಲ್ಗೆ ಸುಸ್ವಾಗತ. ಭಾರತದ ವಿರುದ್ಧ ಜಗತ್ತಿನ ತೈಲ ಸಾಮ್ರಾಜ್ಯ ನಿಂತರೆ ಏನಾಗುತ್ತದೆ? ಒಂದೆಡೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಭಾರತ ಹಾಗೂ ಅಣುಶಕ್ತಿಯುಳ್ಳಂತಹ ದೇಶ, ಮತ್ತೊಂದೆಡೆ ಜಗತ್ತಿನ ತೈಲವನ್ನು ನಿಯಂತ್ರಿಸುವ ಒಪೆಕ್ ರಾಷ್ಟ್ರಗಳು ಮತ್ತು ಅನೇಕ ಶ್ರೀಮಂತ ರಾಷ್ಟ್ರಗಳು. ಯುದ್ಧ ನಡೆದರೆ ಯಾರು ಗೆಲ್ಲುತ್ತಾರೆ, ಭಾರತವೇ ಅಥವಾ ಒಪೆಕ್ ರಾಷ್ಟ್ರಗಳೇ? ವೀಕ್ಷಕರೇ, ಈ ವಿಡಿಯೋದಲ್ಲಿ ಭೂಸೇನೆ, ವಾಯುಪಡೆ, ನೌಕಾಸೇನೆ, ಅಣುಶಕ್ತಿ, ತಂತ್ರಜ್ಞಾನ, ಯುದ್ಧತಂತ್ರ ಎಲ್ಲವನ್ನ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಒಪೆಕ್ ಎಂದರೆ ನ್ಯಾಟೋ ರೀತಿ ಸೈನಿಕ ಸಂಘಟನೆ ಅಲ್ಲ, ಇದು ತೈಲ ಉತ್ಪಾದನೆ ಮಾಡುವ ಆರ್ಥಿಕ ಗುಂಪು. ವೀಕ್ಷಕರೇ, ಒಪೆಕ್ ಎಂದರೆ Organisation of Petroleum Exporting Countries. ಇದು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಸ್ಥಾಪನೆಯಾದ ಸಂಘಟನೆಯು Iraq, Iran, Kuwait, Saudi Arabia, ವೆನೆಜುವೆಲಾಗಳು ಪ್ರಮುಖ ರಾಷ್ಟ್ರಗಳಾಗಿದ್ದು ಒಟ್ಟು ಹದಿಮೂರು ದೇಶಗಳನ್ನು ಇದು ಒಳಗೊಂಡಿದೆ. ಇದರ ಪ್ರಮುಖ ಉದ್ದೇಶ ತೈಲದ ಬೆಲೆಯ ನಿಯಂತ್ರಣ, ತೈಲದ ಉತ್ಪಾದನೆ ಮತ್ತು ಸದಸ್ಯ ರಾಷ್ಟ್ರಗಳ ಆರ್ಥಿಕತೆಯನ್ನು ಸುಧಾರಿಸುವುದಾಗಿದೆ. ಒಪೆಕ್ ಕೂಡ ನ್ಯಾಟೋ ರೀತಿಯಲ್ಲಿ ಸೈನಿಕ ಸಂಘಟನೆಯಾಗಿ ಬದಲಾಗಬೇಕು ಎಂಬ ಆಲೋಚನೆಗಳು ಮೊದಲಿನಿಂದಲೂ ಇವೆ. ಹೀಗಾಗಿ ಒಪೆಕ್ ರಾಷ್ಟ್ರಗಳು ಸೈನಿಕ ಬಲಾಬಲವನ್ನು ಭಾರತದ ಶಕ್ತಿಯೊಂದಿಗೆ ಹೋಲಿಕೆ ಮಾಡೋಣ ಬನ್ನಿ. ವೀಕ್ಷಕರೇ, ಮೊದಲನೆಯದಾಗಿ ಭೂಸೇನೆಗೆ ಬಂದರೆ ಭಾರತದ ಹತ್ತಿರ ಆಕ್ಟಿವ್ ಸೋಲ್ಜರ್ಸ್ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷಗಳ ಸುಮಾರು ಇದ್ದಾರೆ. ಇನ್ನು ಒಪೆಕ್ ರಾಷ್ಟ್ರಗಳ ಹತ್ತಿರ ಸುಮಾರು ಇಪ್ಪತ್ತು ಲಕ್ಷ ಆಕ್ಟಿವ್ ಸೋಲ್ಜರ್ಸ್ಗಳನ್ನು ನಾವು ನೋಡಬಹುದು. ಇನ್ನು ಭಾರತದ ಹತ್ತಿರ ರಿಸರ್ವ್ ಫೋರ್ಸ್ ಸುಮಾರು ಇಪ್ಪತ್ತು ಲಕ್ಷ ಸೈನಿಕರನ್ನು ಒಳಗೊಂಡಿದ್ದರೆ, ಇನ್ನು ಒಪೆಕ್ ರಾಷ್ಟ್ರಗಳ ಹತ್ತಿರ ಸುಮಾರು ಹತ್ತು ಲಕ್ಷ ಜನ ರಿಸರ್ವ್ ಫೋರ್ಸ್ನಲ್ಲಿ ಸೈನಿಕರು ಇದ್ದಾರೆ. ಇನ್ನು ಟ್ಯಾಂಕ್ಸ್ಗಳ ವಿಚಾರಕ್ಕೆ ಬಂದರೆ ಭಾರತದ ಬಳಿ ನಾಲ್ಕು ಸಾವಿರದ ಏಳ್ನೂರಕ್ಕೂ ಅಧಿಕ ಟ್ಯಾಂಕ್ಸ್ಗಳನ್ನು ಒಳಗೊಂಡಿದೆ. ಇದರಲ್ಲಿ ಪ್ರಮುಖವಾಗಿ T ninety Bhishma, T seventy two, Arjun M K one, Arjun M K one ಎಗಳನ್ನು ನಾವು ನೋಡಬಹುದು. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ ಸುಮಾರು ಏಳು ಸಾವಿರಕ್ಕೂ ಅಧಿಕ ಟ್ಯಾಂಕ್ಗಳನ್ನು ನಾವು ನೋಡಬಹುದು. ಇದರಲ್ಲಿ M one A two Abrams, T seventy two Z, T ninety S, A M X thirty ಟ್ಯಾಂಕ್ಸ್ಗಳನ್ನು ನಾವು ನೋಡಬಹುದು. ವೀಕ್ಷಕರೇ, ಭೂಸೇನೆಯ ಬೆನ್ನೆಲುಬಂತೆ ಕರೆಸಲ್ಪಡುವ ಆರ್ಟಿಲರಿ ಸಿಸ್ಟಮ್ಸ್ಗಳನ್ನು ನೋಡೋಣ ಬನ್ನಿ. ಭಾರತದ ರಾಕೆಟ್ ಆರ್ಟಿಲರಿಯಲ್ಲಿ ಪ್ರಮುಖವಾಗಿ ಪಿನಾಕ ಎಂ ಬಿ ಆರ್ ಎಲ್ಗಳನ್ನು ನಾವು ನೋಡಬಹುದು. ಇದರಲ್ಲಿ Pinaka M K one, M K two ಮತ್ತು ಪಿನಾಕ ಇ ಆರ್ಗಳಿದ್ದು ಸುಮಾರು ಮುನ್ನೂರಕ್ಕೂ ಅಧಿಕ ಲಾಂಚರ್ಸ್ಗಳನ್ನು ಹೊಂದಿದೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ Astro two, Fajr three, Fajr five ನ ಒಟ್ಟು ಮುನ್ನೂರಕ್ಕೂ ಅಧಿಕ ರಾಕೆಟ್ ಆರ್ಟಿಲರಿಗಳು ಇದ್ದಾವೆ.
ಇನ್ನು ಹಾವಿಟ್ಜರ್ಗಳನ್ನು ನೋಡಿದರೆ ಭಾರತದಲ್ಲಿ ಬೋಫೋರ್ಸ್ನ F H seventy seven B, Dhanush, M triple seven ultra ಲೈಟ್ಗಳ ಒಟ್ಟು ಏಳ್ನೂರಕ್ಕೂ ಅಧಿಕ ಹಾವಿಟ್ಜರ್ಗಳನ್ನು ಹೊಂದಿದೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ G H N forty five, M one nine eight, M double one four ಹಳೆಯ ಸೋವಿಯತ್ ಕಾಲದ ಹಾವಿಟ್ಜರ್ಗಳನ್ನು ಹೊಂದಿದ್ದು ಸುಮಾರು ಒಂಬೈನೂರಕ್ಕೂ ಅಧಿಕ ಸಂಖ್ಯೆಗಳಲ್ಲಿ ಹಾವಿಟ್ಜರ್ಗಳು ಒಪೆಕ್ ರಾಷ್ಟ್ರಗಳ ಬಳಿ ಇವೆ. ವೀಕ್ಷಕರೇ, ಸೆಲ್ಫ್ ಪ್ರೊಪೈಲ್ಡ್ ಆರ್ಟಿಲರಿಗೆ ಬಂದರೆ ಭಾರತದ ಬಳಿ ಕೆ ನೈನ್ ವಜ್ರದ T one fifty five M M ಕ್ಯಾಲಿಬರ್ನ ನೂರ ಐವತ್ತಕ್ಕೂ ಅಧಿಕ ಸೆಲ್ಫ್ ಪ್ರೊಪೈಲ್ಡ್ ಆರ್ಟಿಲರಿಗಳು ಇವೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ ಎಂ ಒನ್ ಜೀರೋ ನೈನ್ ಸಿರೀಸ್ನ ನಾಲ್ಕುನೂರು ಮತ್ತು ರಾಡ್ ಟೂನ ನೂರ ಐವತ್ತು ಸೆಲ್ಫ್ ಪ್ರೊಪೈಲ್ಡ್ ಆರ್ಟಿಲರಿಗಳು ಇದ್ದು ಒಟ್ಟು ನೂರ ಐವತ್ತು ಸಂಖ್ಯೆಯಲ್ಲಿ ಒಪೆಕ್ ರಾಷ್ಟ್ರಗಳ ಬಳಿ ಇವೆ. ವೀಕ್ಷಕರೇ, ಸಂಖ್ಯೆಯಲ್ಲಿ ಕೆಲವೊಂದಿಷ್ಟು ಕಡೆ ಒಪೆಕ್ ರಾಷ್ಟ್ರಗಳು ಮುನ್ನಡೆಯನ್ನು ಸಾಧಿಸಬಹುದು. ಆದರೆ ಆಧುನಿಕತೆ, ಏಕೀಕರಣ ಮತ್ತು ಯುದ್ಧದ ಉಪಯೋಗದಲ್ಲಿ ಭಾರತದ ಆರ್ಟಿಲರಿ ಹೆಚ್ಚು ಪರಿಣಾಮಕಾರಿಯಾಗಿದೆ. ವೀಕ್ಷಕರೇ, ಇನ್ನು ವಾಯುಪಡೆಯ ಒಂದು ಬಲಾಬಲವನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಜಗತ್ತಿನಲ್ಲೇ ಭಾರತ ಮೂರನೇ ಸ್ಥಾನದಲ್ಲಿ ಬಲಾಢ್ಯವಾದಂತಹ ವಾಯುಪಡೆಯನ್ನು ಹೊಂದಿದೆ. ಭಾರತದ ಬಳಿ ಫ್ರಾನ್ಸ್ ನಿರ್ಮಿತ ರಫೇಲ್ ಫೋರ್ ಪಾಯಿಂಟ್ ಫೈವ್ ಜನರೇಷನ್ನ ಮಲ್ಟಿರೋಲ್ ಫೈಟರ್ ಜೆಟ್ ಇದ್ದು, ಇದು ಮೀಟರ್ ಕ್ಷಿಪಣಿಯನ್ನು ಹೊಂದಿದ್ದು ನೂರ ಐವತ್ತು ಕಿಲೋಮೀಟರ್ ದೂರದ ಗುರಿಯನ್ನು ಹೊಡೆದುರುಳಿಸಬಲ್ಲಂತಹ ಸಾಮರ್ಥ್ಯವನ್ನು ಹೊಂದಿದೆ. ಹಾಗೆ ಇಲೆಕ್ಟ್ರಾನಿಕ್ ವಾರ್ಫೇರ್ನಲ್ಲಿ ಅತ್ಯಂತ ಶಕ್ತಿಶಾಲಿ ಫೈಟರ್ ಜೆಟ್ ಇದಾಗಿದೆ. ಇನ್ನು ಒಪೆಕ್ ಬಳಿ ಬಂದರೆ ಯು ಎ ಇ ಬಳಿ ಫಿಫ್ತ್ ಜನರೇಷನ್ನ F thirty five stealth fighter jet ಇದ್ದು ಅಡ್ವಾನ್ಸ್ ಮಲ್ಟಿರೋಲ್ ಫೈಟರ್ ಜೆಟ್ ಆಗಿದೆ. ಇದು ಒಪೆಕ್ ರಾಷ್ಟ್ರಗಳಿಗೆ ಬಹಳಷ್ಟು ಪ್ರಭಾವವನ್ನು ಅನುಕೂಲತೆಯನ್ನು ಮಾಡಲಿದೆ. ಇನ್ನು ಭಾರತದ ಬಳಿ S U M K thirty I, Tejas, Mirage two thousand fighter ಜೆಟ್ಗಳು ಹೊಂದಿದ್ದು ಒಟ್ಟು ಆರುನೂರಕ್ಕೂ ಅಧಿಕ ಫೈಟರ್ ಜೆಟ್ಗಳನ್ನು ಹೊಂದಿದೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ F fifteen, F sixteen, MiG, Sukhoi fighter ಜೆಟ್ಗಳನ್ನು ಹೊಂದಿದ್ದು ಸುಮಾರು ಹನ್ನೆರಡು ನೂರಕ್ಕೂ ಅಧಿಕ ಸಂಖ್ಯೆಗಳಲ್ಲಿ ಫೈಟರ್ ಜೆಟ್ಗಳನ್ನು ಒಪೆಕ್ ರಾಷ್ಟ್ರಗಳು ಹೊಂದಿವೆ. ವೀಕ್ಷಕರೇ, ಯುದ್ಧಗಳಲ್ಲಿ ಕೇವಲ ಸಂಖ್ಯೆಗಳು ಮಾತ್ರ ಯುದ್ಧವನ್ನೇ ಗೆಲ್ಲಿಸುತ್ತವೆ ಎಂಬುದು ಸುಳ್ಳು. ತಂತ್ರಜ್ಞಾನ, ತರಬೇತಿ ಮತ್ತು ಪೈಲಟ್ಗಳ ಶೌರ್ಯ, ಯುದ್ಧ ನೈಪುಣ್ಯತೆ ಎಲ್ಲವೂ ಪ್ರಮುಖ. ಭಾರತದ ಪೈಲಟ್ಗಳು ಜಗತ್ತಿನ ಅತ್ಯಂತ ಶ್ರೇಷ್ಠ ಯುದ್ಧ ಪೈಲಟ್ಗಳಲ್ಲಿ ಕಂಡುಬರುತ್ತಾರೆ. ವೀಕ್ಷಕರೇ, ಪಾಕಿಸ್ತಾನದೊಂದಿಗೆ ಬಾಲಾಕೋಟ್ ಏರ್ ಸ್ಟ್ರೈಕ್ನ ಸಂದರ್ಭದಲ್ಲಿ ಮಿಗ್ ನೈನ್ ಫೈಟರ್ ಜೆಟ್ನಿಂದ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಅನ್ನು ಹೊರಡುರುಳಿಸಿರುವುದನ್ನು ನಾವು ಕಾಣಬಹುದು. ಹೀಗಾಗಿ ಅಭಿನಂದನ್ನಂತಹ ಶ್ರೇಷ್ಠ ಪೈಲಟ್ಗಳು ಭಾರತದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ. ಹೀಗಾಗಿ ಇದು ಭಾರತಕ್ಕೆ ಒಂದು ಶಕ್ತಿಯ ರೀತಿ ಕಾಣುತ್ತದೆ.
ವೀಕ್ಷಕರೇ, ಒಪೆಕ್ ರಾಷ್ಟ್ರಗಳ ಜೊತೆ ಯುದ್ಧ ಅಂದರಲ್ಲಿ ಪ್ರಮುಖವಾಗಿ ನೇವಿಯ ಪ್ರಾಮುಖ್ಯತೆ ಬಹಳಷ್ಟು ಕಂಡುಬರುತ್ತದೆ. ಹೀಗಾಗಿ ನೇವಿಯ ಬಲಾಬಲವನ್ನು ಒಪೆಕ್ ರಾಷ್ಟ್ರಗಳ ಜೊತೆ ನೋಡೋಣ ಬನ್ನಿ. ವೀಕ್ಷಕರೇ, ಭಾರತದ ಬಳಿ ಏರ್ಕ್ರಾಫ್ಟ್ ಕ್ಯಾರಿಯರ್ ಸಂಖ್ಯೆ ಎರಡು ಇದ್ದು ಒಪೆಕ್ ರಾಷ್ಟ್ರಗಳ ಬಳಿ ಇದರ ಸಂಖ್ಯೆ ಸೊನ್ನೆಯಾಗಿದೆ. ಇನ್ನು ಡೆಸ್ಟ್ರಾಯರ್ಸ್ಗೆ ಬಂದರೆ ಭಾರತದ ಬಳಿ ಹತ್ತು ಡೆಸ್ಟ್ರಾಯರ್ಸ್ಗಳಿದ್ದು ಒಪೆಕ್ ದೇಶಗಳ ಬಳಿ ಇಪ್ಪತ್ತು ಡೆಸ್ಟ್ರಾಯರ್ಸ್ಗಳಿವೆ. ಭಾರತದ ಬಳಿ ಹದಿಮೂರು ಫ್ರಿಗೇಟ್ಸ್ಗಳಿದ್ದರೆ ಒಪೆಕ್ ರಾಷ್ಟ್ರಗಳ ಬಳಿ ಇಪ್ಪತ್ತೈದು ಫ್ರಿಗೇಟ್ಸ್ಗಳನ್ನು ನಾವು ನೋಡಬಹುದು. ವೀಕ್ಷಕರೇ, ಕಾರ್ವೆಟ್ಸ್ಗೆ ಬಂದರೆ ಇಪ್ಪತ್ತೈದು ಕಾರ್ವೆಟ್ಸ್ಗಳು ಭಾರತದ ಬಳಿ ಇದ್ದು ಒಪೆಕ್ ರಾಷ್ಟ್ರಗಳ ಬಳಿ ನಲವತ್ತು ಕಾರ್ವೆಟ್ಸ್ಗಳನ್ನು ನಾವು ಕಾಣಬಹುದು. ಭಾರತದ ಬಳಿ ಇಪ್ಪತ್ತು ಸಬ್ಮರೀನ್ಗಳು ಇದ್ದು ಇದರಲ್ಲಿ ಅರಿಹಂತ ಕ್ಲಾಸ್ ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ನಾವು ನೋಡಬಹುದು. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ ಇಪ್ಪತ್ತರಿಂದ ಇಪ್ಪತ್ತೈದು ಸಬ್ಮರೀನ್ಗಳಿದ್ದು ಯಾವುದೇ ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ನಾವು ಇಲ್ಲಿ ಕಾಣುವುದಿಲ್ಲ. ವೀಕ್ಷಕರೇ, ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರಗಳು ಭಾರತದ ಆಟದ ಮೈದಾನಗಳಿದ್ದಂತೆ. ಇಲ್ಲಿ ಭಾರತದ ನೇವಿಯ ರಾಜ. ಏರ್ಕ್ರಾಫ್ಟ್ ಕ್ಯಾರಿಯರ್ ಮತ್ತು ನ್ಯೂಕ್ಲಿಯರ್ ಸಬ್ಮರೀನ್ಗಳು ಸಂಪೂರ್ಣ ಯುದ್ಧದ ಪರಿಣಾಮಗಳನ್ನೇ ಬದಲಾಯಿಸಬಲ್ಲವು. ಹೀಗಾಗಿ ಭಾರತಕ್ಕೆ ಬಹಳಷ್ಟು ಶಕ್ತಿಯನ್ನು ಏರ್ಕ್ರಾಫ್ಟ್ ಕ್ಯಾರಿಯರ್ ಮತ್ತು ನ್ಯೂಕ್ಲಿಯರ್ ಸಬ್ಮರೀನ್ಗಳು ತುಂಬಲಿವೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯುದ್ಧದ ದಿಕ್ಕನ್ನೇ ಬದಲಾಯಿಸುತ್ತಾ ಇರುವುದು ಡ್ರೋನ್ಗಳು. ಹೀಗಾಗಿ ಭಾರತ ಮತ್ತು ಒಪೆಕ್ ರಾಷ್ಟ್ರಗಳ ಡ್ರೋನ್ ವಾರ್ಫೇರ್ನ ಬಗ್ಗೆ ನೋಡೋಣ ಬನ್ನಿ. ವೀಕ್ಷಕರೇ, ಭಾರತದ ಬಳಿ Heron surveillance drone, Harop kamikaze drone. ವೀಕ್ಷಕರೇ, ಈ ಕಾಮಿಕಾಜಿ ಎಂದರೆ ಸುಸೈಡ್ ಡ್ರೋನ್ ಮತ್ತು M Q nine Predator long range strike ಕೆಪಾಬಿಲಿಟಿಯನ್ನು ಹೊಂದಿರುವಂಥ ಡ್ರೋನ್ಗಳು ಹಾಗೂ swarm drone tech A I based advanced ಡ್ರೋನ್ಗಳನ್ನು ಭಾರತ ಹೊಂದಿದೆ. ಇನ್ನು ಒಪೆಕ್ ರಾಷ್ಟ್ರ ಡ್ರೋನ್ ವಾರ್ಫೇರ್ಗೆ ಬಂದರೆ ಶಾಹಿದ್ ಸಿರೀಸ್ನ kamikaze drone, armed U A Vs strike and surveillance reconnaissance ಡ್ರೋನ್ಗಳನ್ನು ನಾವು ಒಪೆಕ್ ರಾಷ್ಟ್ರಗಳಲ್ಲಿ ನೋಡಬಹುದು. ವೀಕ್ಷಕರೇ, ಡ್ರೋನ್ ವಾರ್ಫೇರ್ನ ಸಂಖ್ಯೆಗಳಲ್ಲಿ ನಮಗೆ ಭಾರತದ ಬಳಿ ಸುಮಾರು ಸಾವಿರದ ಎರಡುನೂರರಿಂದ ಸಾವಿರದ ಮುನ್ನೂರು ಡ್ರೋನ್ಗಳನ್ನು ನಾವು ಕಂಡರೆ, ಇರಾನ್ನ ಕಾಮಿಕಾಜಿ ಡ್ರೋನ್ಗಳ ಪ್ರಭಾವದಿಂದ ಒಪೆಕ್ ರಾಷ್ಟ್ರಗಳ ಬಳಿ ಎರಡು ಸಾವಿರಕ್ಕೂ ಅಧಿಕ ಡ್ರೋನ್ಗಳನ್ನು ನಾವು ನೋಡಬಹುದು. ಆದರೆ ಟೆಕ್ನಾಲಜಿ ಅಂಡ್ ಸ್ಟ್ರೈಕ್ ಕೆಪಾಬಿಲಿಟಿಯ ಜೊತೆಗೆ ಏರ್ ಡಿಫೆನ್ಸ್ಗಳು ಅಂತ ಬಂದಾಗ ಭಾರತದ ಶಕ್ತಿ ಹೆಚ್ಚಾಗುತ್ತದೆ. ವೀಕ್ಷಕರೇ, ಹಾಗಾದರೆ ಭಾರತ ಮತ್ತು ಒಪೆಕ್ ರಾಷ್ಟ್ರಗಳ ಏರ್ ಡಿಫೆನ್ಸ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಮೊದಲನೇದಾಗಿ ಲಾಂಗ್ ರೇಂಜ್ ಡಿಫೆನ್ಸ್ ಸಿಸ್ಟಮ್ಸ್ಗಳನ್ನು ನೋಡಿದರೆ ಭಾರತದ ಬಳಿ ರಷ್ಯಾ ನಿರ್ಮಿತ S four hundred defence system ಇದೆ. ಹಾಗೆ ಒಪೆಕ್ ಬಳಿ ಯು ಎಸ್ನ ಪ್ಯಾಟ್ರಾಯಿಟ್ ಪ್ಯಾಕ್ ತ್ರೀ ಮತ್ತು ಥಾಡ್ನ ಸಿಸ್ಟಮ್ಸ್ಗಳನ್ನು ಹೊಂದಿದೆ.
ಇನ್ನು ಮೀಡಿಯಂ ರೇಂಜ್ ಡಿಫೆನ್ಸ್ ಸಿಸ್ಟಮ್ಸ್ಗೆ ಬಂದರೆ ಭಾರತದ ಬಳಿ ಭಾರತ ಇಸ್ರೇಲ್ ನಿರ್ಮಿತ ಬರಾಕ್ ಏಟ್ ಎಂಆರ್ ಸ್ಯಾಮ್ ಇದ್ದು, ಒಪೆಕ್ ರಾಷ್ಟ್ರಗಳ ಬಳಿ ಇರಾನ್ನ ಬಳಿ S three hundred, U A E ಬಳಿ ಪ್ಯಾನ್ಸರ್ನ ಎಸ್ ಒನ್ಗಳು ಇವೆ. ಇನ್ನು ಶಾರ್ಟ್ ರೇಂಜ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಭಾರತದ ಬಳಿ ಆಕಾಶ್, ಸ್ಪೈಡರ್ನಂತಹ ಕ್ಯೂ ಆರ್ ಸ್ಯಾಮ್ ಮಿಸೈಲ್ ವ್ಯವಸ್ಥೆಗಳಿದ್ದು, ಇನ್ನು ಒಪೆಕ್ ರಾಷ್ಟ್ರಗಳಲ್ಲಿ ಕ್ಯಾರ್ಟ್ಯಾಕ್, Bavar three seven three, M I M twenty three ಹವಾಕ್ನಂತಹ ಮಿಸೈಲ್ಗಳನ್ನು ಹೊಂದಿದೆ. ವೀಕ್ಷಕರೇ, ಭಾರತದ ಬಳಿ I A C C ಎಸ್ನಂತಹ network integration ವ್ಯವಸ್ಥೆ ಇದ್ದು, ಒಪೆಕ್ ರಾಷ್ಟ್ರಗಳ ಬಳಿ ಸರಿಯಾದಂಥ ಸೆಂಟ್ರಲೈಸ್ಡ್ ನೆಟ್ವರ್ಕ್ ವ್ಯವಸ್ಥೆ ಇಲ್ಲ. ಭಾರತವು ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠ ಡಿಫೆನ್ಸ್ ಸಿಸ್ಟಮ್ಸ್ ಅನ್ನು ಹೊಂದಿದ್ದು, ಅದರ ಕಾರ್ಯವೈಖರ್ಯವನ್ನು ನಾವು ಆಪರೇಷನ್ ಸಿಂಧೂರ್ನಲ್ಲಿ ನೋಡಿದ್ದೇವೆ. ಪಾಕಿಸ್ತಾನದ ಒಂದೇ ಒಂದು ಮಿಸೈಲ್ ಭಾರತದ ಮಿಸೈಲ್ ವ್ಯವಸ್ಥೆಯನ್ನು ದಾಟಿ ತಪ್ಪಿಸಿಕೊಳ್ಳಲಿಲ್ಲ. ವೀಕ್ಷಕರೇ, ಭಾರತದ ಮಿಸೈಲ್ ಶಕ್ತಿ ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠ ಮಿಸೈಲ್ ಶಕ್ತಿಗಳಲ್ಲಿ ಕಂಡುಬರುತ್ತದೆ ಮತ್ತು ಜಗತ್ತಿನ ಪ್ರಮುಖ ದೇಶಗಳಲ್ಲಿ ನಮ್ಮ ದೇಶವನ್ನು ನಾವು ನೋಡಬಹುದು. ಹಾಗಾದರೆ ಭಾರತ ಮತ್ತು ಒಪೆಕ್ ರಾಷ್ಟ್ರಗಳ ಮಿಸೈಲ್ ಶಕ್ತಿಯ ಬಲಾಬಲವನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಭಾರತದ ಬಳಿ ಅಗ್ನಿ ಸಿರೀಸ್ನ Agni one, Agni two, Agni three, Agni four ಮತ್ತು ಅಗ್ನಿ ಫೈವ್ನ ಮಿಸೈಲ್ ವ್ಯವಸ್ಥೆಗಳನ್ನು ಹೊಂದಿದೆ. ಈ ಮಿಸೈಲ್ಗಳು ಏಳ್ನೂರು ಕಿಲೋಮೀಟರ್ದಿಂದ ಎಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಈ ಮಿಸೈಲ್ಗಳು ಇಂಟರ್ ಕಾಂಟಿನೆಂಟಲ್ ಮಿಸೈಲ್ಗಳಾಗಿದ್ದು, ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನು ಹೊತ್ತೊಯ್ಯುವಂತಹ ಸಾಮರ್ಥ್ಯಗಳನ್ನು ಈ ಮಿಸೈಲ್ಗಳು ಹೊಂದಿವೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ Ghadr one, Caesar two, Emad one, M R B ಎಂನ medium range ಮಿಸೈಲ್ಗಳಿದ್ದು, ಇವು ಐದುನೂರರಿಂದ ಮೂರು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿವೆ. ಮತ್ತೊಂದು ಪ್ರಮುಖ ವಿಷಯ, ಒಪೆಕ್ ರಾಷ್ಟ್ರಗಳ ಬಳಿ ಯಾವುದೇ ನ್ಯೂಕ್ಲಿಯರ್ ವಾರ್ಹೆಡ್ಗಳು ಇಲ್ಲ. ಹೀಗಾಗಿ ಭಾರತದ ಬಳಿ ಬಹಳಷ್ಟು ಅಡ್ವಾಂಟೇಜ್ ಇರುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಇನ್ನು ಭಾರತದ ಬಳಿ BrahMos supersonic cruise missile, Barak eight, Pralay, Prithvi, Dhanush, Akash ಮತ್ತು ಅಸ್ತ್ರಾದಂಥ ಮಿಸೈಲ್ಗಳನ್ನು ಹೊಂದಿದ್ದು ನ್ಯೂಕ್ಲಿಯರ್ ಟ್ರೈಡ್ ದೇಶವಾಗಿದೆ. ಅಂದರೆ ಭೂಮಿ, ವಾಯು, ಸಮುದ್ರ ಮೂರು ಕಡೆಯಿಂದಲೂ ನ್ಯೂಕ್ಲಿಯರ್ ದಾಳಿ ಮಾಡುವಂಥ ಸಾಮರ್ಥ್ಯವನ್ನು ಭಾರತ ಹೊಂದಿದೆ. ಇನ್ನು ಒಪೆಕ್ ರಾಷ್ಟ್ರಗಳ ಬಳಿ Fateh one, S R B Ms, Al Samad two, Al Fatah, Frog ಸೆವೆನ್ನಂತಹ missile ವ್ಯವಸ್ಥೆಯನ್ನು ಹೊಂದಿದ್ದು, ಭಾರತದ ಮಿಸೈಲ್ ಶಕ್ತಿ ಒಪೆಕ್ ರಾಷ್ಟ್ರಗಳಿಗಿಂತ ಬಹಳಷ್ಟು ಬಲಾಢ್ಯವಾಗಿರುವುದನ್ನು ನಾವು ಇಲ್ಲಿ ಕಾಣಬಹುದು. ವೀಕ್ಷಕರೇ, ಹೀಗಾಗಿ ಇದು ಕೇವಲ ಭಾರತ ವರ್ಸಸ್ ಒಪೆಕ್ ಹೋಲಿಕೆಯಲ್ಲ. ಇದು ಸಂಖ್ಯೆ ವಿರುದ್ಧ ಶಿಸ್ತು, ಹಣದ ವಿರುದ್ಧ ತಂತ್ರ, ಒಕ್ಕೂಟವಿಲ್ಲದ ಶಕ್ತಿಯ ವಿರುದ್ಧ ಸಂಘಟಿತ ಶಕ್ತಿ. ಒಪೆಕ್ ಬಳಿ ಹಣ ಇದೆ, ಒಪೆಕ್ ಬಳಿ ತೈಲವಿದೆ, ಒಪೆಕ್ ಬಳಿ ವಿಮಾನಗಳು, ಟ್ಯಾಂಕ್ಗಳು, ಡ್ರೋನ್ಗಳು ಇವೆ.
ಆದರೆ ಯುದ್ಧದಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು ಒಕ್ಕೂಟ, ಒಂದೇ ಕಮಾಂಡ್, ಒಂದೇ ತಂತ್ರ. ಹೀಗಾಗಿ ಇದು ಭಾರತದ ಬಳಿ ಇದೆ. ಭೂಮಿಯಲ್ಲಿ ಭಾರತದ ಸೇನೆ ಯುದ್ಧಕ್ಕೆ ಸಿದ್ಧವಾಗಿದೆ. ಆಕಾಶದಲ್ಲಿ ಭಾರತದ ವಾಯುಪಡೆ ಶತ್ರುವಿಗೆ ಜಾಗ ಕೊಡುವುದಿಲ್ಲ. ಸಮುದ್ರದಲ್ಲಿ ಭಾರತೀಯ ನೌಕಾಪಡೆ ದಾರಿ ತಡೆಯುತ್ತದೆ ಮತ್ತು ಕೊನೆಯ ಆಯ್ಕೆಯಾಗಿ ಭಾರತದ ಬಳಿ ಅಣುಶಕ್ತಿಯ ನಿರೋಧಕ ಶಕ್ತಿ ಇದೆ. ಒಪೆಕ್ ಆರ್ಥಿಕವಾಗಿ ಶಕ್ತಿಶಾಲಿಯಾಗಿರಬಹುದು, ಆದರೆ ಸೈನಿಕವಾಗಿ ಒಂದಾಗಿಲ್ಲ. ಯುದ್ಧ ನಡೆದರೆ ಇದು ಕ್ಷಣಗಳಲ್ಲಿ ಮುಗಿಯುವುದಿಲ್ಲ. ಆದರೆ ಅಂತಿಮವಾಗಿ ಯುದ್ಧ ಗೆಲ್ಲುವುದು ತೈಲವಲ್ಲ, ಯುದ್ಧ ಗೆಲ್ಲುವುದು ತಂತ್ರವಾಗಿದೆ ಮತ್ತು ಆ ತಂತ್ರ ಇಂದಿಗೂ ಭಾರತದ ಕೈಯಲ್ಲಿ ಇದೆ. ವೀಕ್ಷಕರೇ, ಇಂತಹ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಇಂಟ್ರೆಸ್ಟೆಡ್ ವಿಡಿಯೋಗಳಿಗಾಗಿ ಕರುನಾಡು ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವ ದೇಶದ ಜೊತೆಗೆ ಭಾರತದ ಹೋಲಿಕೆಯನ್ನು ಮಾಡಬೇಕು ಅಥವಾ ಕಂಪ್ಯಾರಿಸನನ್ನು ಮಾಡಬೇಕೆಂದು ಕಮೆಂಟ್ ಮಾಡಿ. ಧನ್ಯವಾದಗಳು.